ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ಎಷ್ಟೊಂದು ಜನ ಲಾಸ್ಟ್ ವೀಡಿಯೋ ಹೂ ಪ್ರಸಾದದ ಬಗ್ಗೆ ನಾನು ವೀಡಿಯೋ ಬಿಟ್ಟಾಗ ಎಷ್ಟೊಂದು ಜನ ಕ್ವಶನ್ಸ್ನ ಹಾಕಿದ್ದೀರಾ, ಅವ್ರಿಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಕ್ವಶನ್ ಬಂದುಬಿಟ್ಟು ಕೇಳಿದ್ದೀರಾ ಎಷ್ಟೊಂದು ಜನ ರಾಯರ ಹೂ ಪ್ರಸಾದ ಎಡಗಡೆ ಆದರೆ ಏನು ಬಲಗಡೆ ಆದರೆ ಏನು ಅಂತ ಕೇಳಿದ್ದೀರಾ. ನೋಡಿ, ರಾಯರ ಹೂ ಪ್ರಸಾದನ ನೀವು ಪರ್ಟಿಕ್ಯುಲರ್ಲಿ ಎಡಗಡೆಗೆ ಬಲಗಡೆನೇ ಅಂತ ಕೇಳ್ಬೋದು, ಬಟ್ ಅವರು ಯಾವ ಭಾಗದಿಂದ ಕೊಟ್ಟರೂ ಕೂಡ ಅದು ನಾವು ಆಶೀರ್ವಾದ ಅಂತಲೇ ಸ್ವೀಕರಿಸಬೇಕು. ಯಾಕೆ ಅಂತ ಅಂದರೆ ನೋಡಿ, ನಮ್ಮ ಜೊತೆ ರಾಯರು ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗದೆ ನಮಗೆ ರಾಯರ ಹೂ ಪ್ರಸಾದದಿಂದ ಅದರಲ್ಲೂ ಕೂಡ ನಾವು ಎಡಗಡೆ ಬಲಗಡೆ ಬೇರೆ ಬೇರೆ ಹೂಗಳನ್ನು ನಾವು ಕೇಳಿದರೆ ಸ್ವಲ್ಪ ಅದು ಅಷ್ಟು ಸರಿ ಹೋಗೋದಿಲ್ಲ. ಹಾಗಾಗಿ ರಾಯರೇ ನಮ್ಮ ಹತ್ರ ಮಾತಾಡ್ತಿದ್ದಾರೆ ಅಂದಮೇಲೆ ನಾವು ಯಾವ ಹೂವಾಗಲಿ ಅಟ್ಲೀಸ್ಟ್ ಅವ್ರ ಆಶೀರ್ವಾದದಿಂದ ಒಂದು ಹೂ ಕೊಟ್ಟರೆ ಏನು, ಯಾವ ಹೂ ಕೊಟ್ಟರೆ ಏನು, ಬಲಗಡೆದಾಗಲಿ ಎಡಗಡೆದಾಗಲಿ ಎಲ್ಲ ಕೂಡ ಒಂದೇ ಫಲ ಇರುತ್ತೆ. ಹಾಗಾಗಿ ಇನ್ಮೇಲೆ ರಾಯರಿಗೆ ಯಾರಾದರೂ ಹೂ ಪ್ರಸಾದ ಕೇಳೋಂಗಿದ್ರೆ ಯಾವುದಾದ್ರೂ ಒಂದೇ ಹೂವನ್ನ ಕೊಡೋಕ್ಕೆ ಕೇಳಿ, ಬಲಗಡೆ ಎಡಗಡೆ ಅಂತ ಕೇಳೋದಕ್ಕೆ ಹೋಗಬೇಡಿ. ಕೇಳಿದ್ರೂ ಏನು ತೊಂದರೆ ಇಲ್ಲ, ಕೊಡ್ತಾರೆ. ಬಟ್ ಆದರೆ ಅವ್ರು ನಮ್ಮ ಜೊತೆ ಮಾತಾಡೋದಕ್ಕೆ ಅಂದರೆ ಅಷ್ಟು ಜನ ಭಕ್ತಾದಿಗಳ ಮಧ್ಯೆ ನಮ್ಮನ್ನು ಸೆಲೆಕ್ಟ್ ಮಾಡಿ ನಮ್ಮ ಜೊತೆ ಮಾತಾಡ್ತಿದ್ದಾರೆ ಅಂತ ಅಂದರೆ ನಮ್ಮದು ಪುಣ್ಯ ಅದು. ಹಾಗಾಗಿ ನಾವು ರಾಯರಿಗೆ ಮತ್ತೆ ಕಂಡೀಷನ್ಸ್ನ ಹಾಕೋದಕ್ಕೆ ಬರಲ್ಲ. ಹಾಗಾಗಿ ರಾಯರ ಹೂ ಪ್ರಸಾದ ಯಾವ ಭಾಗದಿಂದ ಕೊಟ್ಟರೂ ಕೂಡ ಒಳ್ಳೆಯದೇ, ರಾಯರು ನಿಮ್ಮ ಜೊತೆ ಮಾತಾಡಿದ್ದಾರೆ ಅಂತ ಅರ್ಥ. ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ರಾಯರು ಹೂ ಪ್ರಸಾದ ಕೊಡ್ತಿದ್ದಾರೆ ಅಂತ ಅಂದರೆ ರಾಯರು ನಿಮ್ಮ ಸುತ್ತಮುತ್ತ ಇದ್ದಾರೆ ಅಂತಲೇ ಅಂದ್ಕೊಳ್ಳಿ. ಯಾಕೆಂತ ಅಂದರೆ ರಾಯರು ಎಲ್ಲರಿಗೂ ಹೂ ಪ್ರಸಾದನ ಕೊಡೋದಿಲ್ಲ. ಆ್ಯಂಡ್ ಮೋರ್ ಓವರ್ ಎಷ್ಟೊಂದು ಜನಕ್ಕೆ ಹೂ ಪ್ರಸಾದ ಕೊಟ್ಬಿಟ್ಟು ಕೂಡ ಕೆಲಸ ಆಗಿಲ್ಲ ಅಂತ ಅಂತಾರೆ. ನೋಡಿ, ಅದು ತುಂಬ ದೊಡ್ಡ ತಪ್ಪಾಗುತ್ತೆ. ನಮಗೆ ಆ ರಾಯರ ಹತ್ರ ನಾವು ಯಾವ ಪ್ರಶ್ನೆನ ನಾವು ಕೇಳಿರ್ತೀವಲ್ಲ, ಆ ಒಂದು ಪ್ರಶ್ನೆ ಕುರಿತಾಗಿ ನಾವು ಅದನ್ನು ಪಡೆಯುವಂತಹ ಒಂದು ಯೋಗ್ಯತೆನ ಪಡ್ಕೋಬೇಕು. ಅಂದರೆ ಲೈಕ್ ಈಗ ನೀವು ರಾಯರ ಹತ್ರ ಏನೋ ಕೇಳ್ತಿದ್ದೀರಾ ಅಂತ ಅಂದರೆ ಅದು ಪಡ್ಕೊಳ್ಳೋವಂಥ ಯೋಗ್ಯತೆ ನಮ್ಮಲ್ಲಿ ಇದ್ದಾಗ ಮಾತ್ರ ರಾಯರು ಹೂ ಪ್ರಸಾದ ಕೊಡ್ತಾರೆ, ಇಲ್ಲದಿದ್ದರೆ ಅವ್ರು ಕೊಡೋದಕ್ಕೆ ಹೋಗಲ್ಲ. ಅಷ್ಟಿಲ್ದಲೆ ಸ್ವಲ್ಪ ತಡಾಯಿಸಾದರೂ ಕೂಡ ಸಿಕ್ಕೇ ಸಿಗುತ್ತೆ. ಬಟ್ ರಾಯರ ಮೇಲೆ ನಂಬಿಕೆ ಕಳ್ಕೊಬೇಡಿ. ಯಾಕೆಂತ ಅಂದರೆ ತುಂಬ ಜನ ನಾನು ನೋಡಿದ್ದೀನಿ, ಎಷ್ಟೊಂದು ಜನ ರಾಯರ ಹೂ ಪ್ರಸಾದ ಕೊಟ್ಟಿಲ್ಲ, ರಾಯರಿಲ್ಲ ಅನಿಸುತ್ತೆ ಬಿಡು ಅಂತ ನೆಗ್ಲಿಜೆನ್ಸಿ ಮಾಡಿ ರಾಯರ ಪೂಜೆ ಮಾಡ್ತೀರಾ. ದಯವಿಟ್ಟು ಆ ಥರ ತಪ್ಪನ್ನು ಯಾರು ಮಾಡೋಕ್ಕೆ ಹೋಗಬೇಡಿ. ರಾಯರ ಮೇಲೆ ನೀವೆಷ್ಟು ನಂಬಿಕೆ ಇಡ್ತೀರೋ ಅವ್ರ ಮುಂದೆ ಒಂದಲ್ಲ ಒಂದು ದಿವಸ ಕೈ ಹಿಡ್ದೇ. ಸುಮಾರು ಉದಾಹರಣೆಗಳಿದೆ, ರಾಯರನ್ನ ನಂಬಿ ಜೀವನ ಎಷ್ಟು ಚೆನ್ನಾಗಾಗಿದೆ ಅನ್ನೋದು ಹೇಳ್ಕೊಳ್ಳೋದಕ್ಕೆ ಸುಮಾರು ವೀಡಿಯೋಗಳಿದೆ. ಬಟ್ ರಾಯರನ್ನ ನಂಬಿ ನಮ್ಮ ಜೀವನ ಹಾಳಾಯಿತು ಅಂತ ಹೇಳ್ಕೊಂಡಿರೋರು ಒಂದು ಇತಿಹಾಸದಲ್ಲೂ ಕೂಡ ಇಲ್ಲ. ಹಾಗಾಗಿ ರಾಯರನ್ನ ನೀವು ಆದಷ್ಟು ನಂಬಿ. ಅವರು ಹೂ ಪ್ರಸಾದ ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ. ನೀವು ರಾಯರ ಸೇವೆ ಮಾಡ್ತಿದ್ದೀರಾ ಅಂತ ಅಂದರೆ ಅವ್ರು ನಿಮ್ಮನ್ನು ಒಪ್ಕೊಂಡಿದ್ದಾರೆ ಅಂತಲೇ ನೀವು ತಿಳ್ಕೊಳ್ಳಿ. ಯಾಕೆಂತ ಅಂದರೆ ಎಷ್ಟೊಂದು ಜನ ನಾನು ನೋಡಿದ್ದೀನಿ ಎಷ್ಟೊಂದು ಜನ ರಾಯರ ಪೂಜೆನ ಬರೀ ಹೂ ಪ್ರಸಾದ ಕೇಳೋಕ್ಕಂತಲೇ ಮಾಡ್ತಾರೆ. ಆದರೆ ರಾಯರು ಸರ್ವವ್ಯಾಪಿಗಳು, ಅವರಿಗೆಲ್ಲನೂ ತಿಳ್ಕೊಂಡಿರ್ತಾರೆ. ಹಾಗಾಗಿ ಅವರು ಸ್ವಲ್ಪ ನಿಮಗೆ ತಡ ಮಾಡ್ಬೋದು. ಅಂದರೆ ಲೈಕ್ ಈಗ ಫಾರ್ ಎಕ್ಸಾಂಪಲ್ ಈ ವಾರ ಪೂಜೆ ಮಾಡಿಬಿಟ್ಟು ಹೂ ಪ್ರಸಾದ ಕೇಳಿದ್ದೀರಾ, ಆಗಲಿಲ್ಲ ಅಂತ ಅಂದರೆ ಮತ್ತೆ ಮುಂದಿನ ವಾರ ಪೂಜೆ ಮಾಡಿ ಕೇಳಿ, ಖಂಡಿತ ಕೊಟ್ಟೆ ಕೊಡ್ತಾರೆ. ಈಗ ಈ ವಾರ ಕೊಟ್ಟಿಲ್ಲ ಮುಂದಿನ ವಾರನೂ ಕೊಡಲ್ಲ ಬಿಡು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂತ ಅಂದರೆ ನೀವು ರಾಯರಿಗೆ ಎಷ್ಟು ಪೂಜೆ ಮಾಡ್ತೀರೋ ಅಷ್ಟು ಹತ್ತಿರ ಆಗ್ತಾ ಹೋಗ್ತೀರಾ. ಹಾಗಾಗಿ ರಾಯರ ಹೂ ಪ್ರಸಾದ ಒಂದೆರಡು ವಾರಗಳಲ್ಲಷ್ಟು ಸುಲಭವಾಗಿ ಆಗೋವಂಥದ್ದಲ್ಲ. ನೀವು ಎಷ್ಟು ಪೂಜೆ ಮಾಡ್ತೀರಾ, ರಾಯರ ಹತ್ರ ಎಷ್ಟು ಸೇವೆ ಮಾಡ್ತೀರಾ, ಅಷ್ಟು ಬೇಗ ನಿಮಗೆ ರಾಯರು ಹೂ ಪ್ರಸಾದನ ಕೊಡೋದನ್ನು ಶುರು ಮಾಡ್ಕೊತಾರೆ. ಹಾಗಾಗಿ ನೀವು ರಾಯರಿಗೆ ಆದಷ್ಟು ತುಂಬ ಸೇವೆಗಳನ್ನು ಮಾಡಿ. ಸೊ ಇವಾಗ ಬಂದುಬಿಟ್ಟು ನಾನು ಒಂದು ಸಣ್ಣ ಕಥೆನ ನಾನು ನಿಮಗೆ ಹೇಳ್ತೀನಿ. ಅಂದರೆ ರಾಯರ ಮಂತ್ರಾಕ್ಷತೆ ಎಷ್ಟು ಪವಾಡ ಮಾಡಿದೆ ಒಬ್ಬರ ಲೈಫಲ್ಲಿ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ತುಂಬ ಆರೋಗ್ಯದ ಸಮಸ್ಯೆ ಅಥವಾ ಯಾರಿಗೂ ಹೇಳ್ಕೊಳ್ಳೋದಕ್ಕಾಗ್ದಲೇ ಇರುವಂಥ ಸಮಸ್ಯೆಗಳಿಗೆ ರಾಯರ ಮಂತ್ರಾಕ್ಷತೆ ಎಷ್ಟೊಂದು ಕಡೆ ಹೆಲ್ಪ್ ಮಾಡಿದೆ. ಅಂದರೆ ಕೆಲವೊಂದು ಕಡೆ ವಿಜ್ಞಾನನೂ ಕೂಡ, I mean science ಕೂಡ ಫೇಲ್ ಆಗಿದ್ದರೂ ಕೂಡ ರಾಯರ ಮಂತ್ರಾಕ್ಷತೆಗಳ ಪವಾಡ ಅಷ್ಟಿಷ್ಟು ನಡೆದಿಲ್ಲ. ಎಲ್ಲಿ ಸೈನ್ಸ್ ಫೇಲ್ ಆಗುತ್ತೋ ಅಲ್ಲಿ ದೇವ್ರುಗಳು ಬರ್ತಾವೆ ಅಂತ ಅಂತಾರಲ್ಲ, ಹಾಗೆ ರಾಯರ ಮಂತ್ರಾಕ್ಷತೆ ಒಬ್ಬರ ಲೈಫಲ್ಲಿ ತುಂಬಾ ಪವಾಡ ಮಾಡಿದೆ. ಅದು ಏನಂತ ಅಂದರೆ, ಒಬ್ಬರು ತುಂಬ ಹೆಲ್ತ್ ಇಶ್ಯೂಸಿಂದ ಬಳಲ್ತಾ ಇರ್ತಾರೆ, ಅವರಿಗೆ ಈ ಕಷ್ಟನ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗಲ್ಲ, ಆ್ಯಂಡ್ ಮೋರೋವರ್ ಅದನ್ನು ತೋರಿಸ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇರಲ್ಲ. ಅಂಥವರು ಅವರು ಏನು ಮಾಡ್ದಲೆ ಸೀದಾ ರಾಯರ ಮಠಕ್ಕೆ ಹೋಗ್ತಾರೆ. ಹೋಗ್ಬಿಟ್ಟು ರಾಯರ ಮಂತ್ರಾಕ್ಷತೆನ ಇಸ್ಕೊಂಡು ಬರ್ತಾ, ಅಂದರೆ ಪ್ರತಿ ವಾರನೂ ಹೋಗ್ತಾ ರಾಯರ ಮಂತ್ರಾಕ್ಷತೆನ ಇಸ್ಕೊಂಬಂದು ಇಸ್ಕೊಂಬಂದು ಒಂದು ಡಬ್ಬಿಯಲ್ಲಿ ತೆಗೆದಿಟ್ಕೊಂಡಿರ್ತಾರೆ. ಬಟ್ ಅವರಿಗೆ ಹೆಲ್ತ್ ಇಶ್ಯೂ ಸಡನ್ನಾಗಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆವತ್ತು ಆ ಹೆಲ್ತ್ ಇಶ್ಯೂ ಆಗಿದ್ದ ದಿವಸ ಅವ್ರು ಏನು ಮಾಡ್ತಾರೆ, ಯಾವ ಹಾಸ್ಪಿಟ್ಲಿಗೂ ಹೋಗಲ್ಲ, ಯಾವ ಟ್ಯಾಬ್ಲೆಟ್ಸ್ ಕೂಡ ತಗೊಳ್ಳಲ್ಲ. ಬದಲಾಗಿ ರಾಯರನ್ನು ನಂಬಿ, ನಿಮ್ಮ ಮಂತ್ರಾಕ್ಷತೆನ ನಾನು ತೊಗೊತಿದ್ದೀನಿ, ನಿಮ್ಮ ಮಂತ್ರಾಕ್ಷತೆನ ನಾನು ಸೇವಿಸ್ತಿದ್ದೀನಿ, ನನ್ನಲ್ಲಿ ಏನೇ ತೊಂದರೆಗಳಿದ್ರೂ ನೀವೇ ಅದನ್ನು ನೋಡಿ ಸರಿ ಮಾಡಬೇಕು ಅಂತ ಒಂದೇ ಮಾತು ರಾಯರ ಮುಂದೆ ಹೇಳಿಬಿಟ್ಟು ಮಂತ್ರಾಕ್ಷತೆನ ನುಂಗ್ತಾರೆ. ಮಾರನೇ ದಿವಸದಿಂದನೇ ರಾಯರ ಪವಾಡ ಎಂಥದ್ದು ಅಂತ ಅಂದರೆ, ಅವರ ಹೆಲ್ತ್ ಇಶ್ಯೂ ಏನೇನಿತ್ತಲ್ಲ ಕಡಿಮೆ ಆಗ್ತಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅವರು 3 ದಿವಸ ಕಂಟಿನ್ಯೂಸ್ ಮಂತ್ರಾಕ್ಷತೆನ ನುಂಗಿದ್ರು. ಅದ್ರ ಫಲವಾಗಿ ರಾಯರು ಇವತ್ತವ್ರನ್ನ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇಟ್ಟಿದ್ದಾರೆ. ಇದು ನನ್ನ ಸುತ್ತಮುತ್ತಲೇ ನಡೆದಿರುವಂಥ ಓನ್ ಎಕ್ಸಾಂಪಲ್ ಇದು. ಹಾಗೆ ನಾನು ಕೂಡ ಏನು ಹೇಳ್ತೀನಿ ಅಂತ ಅಂದರೆ, ಕೆಲವೊಬ್ಬರು ಕಮೆಂಟ್ಸ್ನೆಲ್ಲ ಹಾಕ್ತಿರ್ತೀರ, ತುಂಬ ಮೆಂಟಲಿ ಡಿಸ್ಟರ್ಬ್ಡ್ ಆಗಿಬಿಟ್ಟಿದ್ದೀನಿ, ಏನೋ ಗೊತ್ತಿಲ್ಲ, ಪೂಜೆ ಮಾಡಬೇಕು ಅಂತ ಅನಿಸ್ತಿಲ್ಲ, ರಾಯರ ಹತ್ರನೂ ಕೂಡ ಏನು ಮಾತಾಡೋದಕ್ಕೆ ನನಗಿಷ್ಟ ಆಗ್ತಿಲ್ಲ ಅಂಥವರೆಲ್ಲ ಏನು ಮಾಡಿ ಅಂತ ಅಂದರೆ, ರಾಯರ ಮಂತ್ರಾಕ್ಷತೆ ಅಂದರೆ ಗುರುವಾರ ನಿಮಗೆ ಯೂಶ್ವಲಿ ರಾಯರ ಮಠಕ್ಕೆ ಹೋದಾಗ ರಾಯರ ಮಂತ್ರಾಕ್ಷತೆ ಇಲ್ದಲೇ ವಾಪಸ್ ಬರಲ್ಲ. ಬಟ್ ನಾನು ಈ ಮಂತ್ರಾಕ್ಷತೆ ಕುರಿತಾಗಿ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಕೊಡೋ ಮಂತ್ರಾಕ್ಷತೆಯಲ್ಲಿ 2 ಕಾಳನ್ನು ನೀವು ತಲೆ ಮೇಲೆ ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಮನೆಯಲ್ಲಿ ಸ್ಟೋರ್ ಮಾಡ್ಕೊತ ಬನ್ನಿ. ಸೊ that ಏನಾದರೂ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು ಅಂದರೆ ರಾಯರ ಹೆಸರು ಹೇಳಿ ಮಂತ್ರಾಕ್ಷತೆನ ನುಂಗೋದ್ರಿಂದ ತುಂಬಾ ಪವಾಡ ನಡೆದಿದೆ. ಇದೇ ಎಕ್ಸಾಂಪಲ್ನ ನಾನು ನನ್ನ ಓನ್ ಲೈಫಲ್ಲಿ ಹೇಳೋದಾದರೆ ರಾಯರು ತುಂಬಾ ಪವಾಡ ಮಾಡಿದ್ದಾರೆ ಅವ್ರ ಮಂತ್ರಾಕ್ಷತೆಯಿಂದ. ಹಾಗಾಗಿ ರಾಯರ ಮಂತ್ರಾಕ್ಷತೆ ಕುರಿತು ಸ್ವಲ್ಪ ನೆಗ್ಲಿಜೆನ್ಸಿ ಬೇಡ ಯಾರಿಗೂ. ರಾಯರ ಮಂತ್ರಾಕ್ಷತೆನ ಸ್ವಲ್ಪ ಮನೆಯಲ್ಲಿ ಬೇಕಾದಾಗ ಎಮರ್ಜೆನ್ಸಿಗೆ ಇರೋ ಹಾಗೆ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ ನನ್ನ ಚಾನಲಲ್ಲಿ ಯಾರ್ಯಾರು ನೋಡ್ತಿದ್ದೀರಲ್ಲ ಅವರಿಗೆ. ಆಮೇಲೆ ರಾಯರ ಮಂತ್ರಾಕ್ಷತೆನ ಹೇಗೆ ಮಾಡೋದು ಅಂತ ಮನೆಯಲ್ಲೇ ಇನ್ ಕೇಸ್ ಮಠಕ್ಕೆ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಹೇಗೆ ತಯಾರು ಮಾಡ್ಬೋದು ಅನ್ನೋದು ನನ್ನ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಎಷ್ಟೊಂದು ಜನ ಕಮೆಂಟ್ಸಲ್ಲಿ ನಿಮ್ಮ ನಂಬರ್ ಕೊಡಿ, ನಿಮ್ಮ ನಂಬರ್ ಕೊಡಿ ಅಂತ ಕೇಳ್ತೀರಾ. ನೋಡಿ, ಫೋನ್ ಮಾಡಿ ಮಾತಾಡೋಷ್ಟು ನಾನು ಫ್ರೀ ಇರೋದಿಲ್ಲ. ಹಾಗಾಗಿ ನಿಮ್ಮ ಹತ್ರ ಏನೇ ಮೆಸೇಜ್ ಮಾಡಬೇಕಂತ ಇದ್ದರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಇಮೇಲ್ ಐಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಇಮೇಲ್ ಐಡಿಗೆ ಸ್ವಲ್ಪ ಒಂದು ಮೆಸೇಜ್ ಹಾಕಿದರೆ ನಾನು ನೋಡಿ ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗಾಗಿ ಆಮೇಲೆ ಮತ್ತೆ ಇನ್ನೊಂದು ಬಂದುಬಿಟ್ಟು ಎಷ್ಟೊಂದು ಜನ ಈಗ ಆಲ್ರೆಡಿ ಕಮೆಂಟ್ಸ್ನ ಹಾಕಿದ್ದೀರಾ, ಅವ್ರ ಕಮೆಂಟ್ಸಿಗೆಲ್ಲ ನಾನು ಉತ್ತರ ಕೊಡೋದಕ್ಕಾಗಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ಇನ್ಮೇಲೆ ಕಮೆಂಟ್ಸ್ ಹಾಕೋರಿಗೆ ನಾನು ಉತ್ತರನ ಕೊಡ್ತೀನಿ. ಇಷ್ಟು ದಿವಸ ಯಾರ್ಯಾರು ಕಮೆಂಟ್ಸ್ ಹಾಕಿದ್ದೀರೋ ಅವ್ರಿಗೆ ನಾನು ರಿಪ್ಲೈ ಕೊಟ್ಟಿಲ್ಲ ಅಂತ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಬಂದುಬಿಟ್ಟು ತುಂಬ ಜನ ಕೇಳಿರುವಂಥದ್ದು ಸಿಂಪಲ್ಲಾಗಿ ಅಂತ ಅಂದರೆ ಲೈಕ್ ರಾಯರ ಹೊಸ ಫೋಟೋನಾಗಲಿ ಅಥವಾ ರಾಯರ ಹೊಸ ವಿಗ್ರಹನಾಗಲಿ ತಂದು ಅದನ್ನು ಹೇಗೆ ಫಸ್ಟ್ ಟೈಮ್ ಹೇಗೆ ಪೂಜೆ ಮಾಡಬೇಕು, ರಾಯರ ಫೋಟೋನ ವಿಗ್ರಹಗಳನ್ನು, ಅದಕ್ಕೇನಾದರೂ ರೂಲ್ಸ್ ಇದೆಯಾ ಅಂತ ಕೇಳಿದ್ದೀರಾ. ಅದು ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ರಾಯರ ಹೊಸ ಫೋಟೋ ವಿಗ್ರಹ ತಂದಿದ್ದರೆ ಅದಕ್ಕೆ ಫಾಲೋ ಮಾಡಬೇಕಾದಂಥ ರೂಲ್ಸ್ಗಳು ಇವೆ. ಸುಮ್ಮನೆ ಇಟ್ಟು ತಗೊಂಬಂದು ಇಟ್ಟು ಪೂಜೆ ಮಾಡಿಬಿಟ್ರೆ ಆಗೋದಿಲ್ಲ, ಕೆಲವೊಂದು ನಿಯಮಗಳಿವೆ. ನಾನು ಅದನ್ನು ನನ್ನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನಿಮಗೆ ಯಾವುದಾದ್ರೂ ಬೇರೆ ವಿಷಯದ ಕುರಿತು ವೀಡಿಯೋನ ಮಾಡಬೇಕು ಅಂತ ಇದ್ದರೆ ಕಮೆಂಟಲ್ಲಿ ಹಾಕಿರಿ, ನಾನು ನೋಡಿಬಿಟ್ಟು ನಾನು ನಿಮಗೆ ಒಂದು ವೀಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಧನ್ಯವಾದಗಳು.